ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ಪ್ರಕೃತಿ ಎಲ್ಲ ರೀತಿಯ ಹಣ್ಣು ಹಂಪಲು ಕೊಟ್ಟಿದೆ. ಆದರೆ ಪ್ರತಿಯೊಂದರಲ್ಲೂ ಒಂದೊಂದು ದಿವ್ಯ ಔಷಧಿ ಇದೆ ಅಂತ ಜನಗಳಿಗೆ ಗೊತ್ತಿಲ್ಲ. ಈಗಿನ ಕಾಲದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಟೊಮೊಟೊ ಇಲ್ಲದೆ ಸಾರೇ ಮಾಡಲ್ಲ. ಆದರೆ ಟೊಮೊಟೊ ಸೇವನೆಯಿಂದ ಕ್ಯಾನ್ಸರ್ ನಿವಾರಣೆ ಮಾಡುತ್ತೆ ಅಂತ ಗೊತ್ತು. ಅಂದರೆ ಕ್ಯಾನ್ಸರ್ ಸೆಲ್ಸನ್ನು, ಡೆಡ್ ಸೆಲ್ಸನ್ನ ತೆಗೆದಾಕಿ ಒಳ್ಳೆ ಸೆಲ್ಸನ್ನು ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದಕ್ಕೆ ಕ್ಯಾನ್ಸರ್ ನಿವಾರಕ ಅಂತ ಕರೀತಾರೆ. ಆದರೆ ನಮ್ಮ ರೈತರು ಹಾಕುವಂತಹ ರಾಸಾಯನಿಕ ಕೀಟನಾಶಕಗಳು ಇತ್ಯಾದಿಗಳಿಂದ ರಾಸಾಯನಿಕ ಜಾಸ್ತಿ ಹಾಕಿ ಹಾಗೆ ಕ್ಯಾನ್ಸರ್ನ ಇನ್ನು ಉದ್ಭವ ಮಾಡುವ ಶಕ್ತಿ ಈ ಟೊಮೆಟೊಗಿದೆ. ಆದ್ದರಿಂದ ಟೊಮೊಟೊವನ್ನು ಸೇವನೆ ಮಾಡೋದು ಅಷ್ಟು ಸಮಂಜಸವಲ್ಲ. ಇದು ಚೆರಿ ಟೊಮೆಟೊ ಅಂತಾರೆ. ಆ್ಯಕ್ಚುಲಿ ಚೆರಿ ಟೊಮಾಟೊ ಅನ್ನೋಕ್ಕಿಂತ ನಾಟಿ ಟೊಮಾಟೊ ಅನ್ನೋದು ಭಾರಿ. ಇದರ ಕಾಯಿ ತುಂಬ ಸೀಡ್ಸ್ ಇರ್ತದೆ. ಆ ಸೀಡ್ಸ್ ತಿಂದ ಮೇಲೆ ನಮಗೆ ನಾವು ಅಷ್ಟೇ ಸೀಡ್ಸ್ ಅಂದರೆ ಬೀಜರಹಿತ ಇರಲ್ಲ, ಬೀಜ ಸಹಿತ ಇರ್ತೀವಿ. ಅಂತಹ ಶಕ್ತಿಯಲ್ಲಿ ಈ ಟೊಮೆಟೊವನ್ನು ನಾವು ಉಪಯೋಗಿಸಲ್ಲ, ಇದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಆದರೆ ಇದರಲ್ಲಿ ಎಲ್ಲ ರೀತಿಯ ವಿಟಮಿನ್ಸು, ಮಿನರಲ್ಸು ಎಲ್ಲನೂ ಅಡಕವಾಗಿದೆ ಇದರಲ್ಲಿ. ಈ ಚೆರಿ ಟೊಮೆಟೊ ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ತಿನ್ನಲಿಕ್ಕೂ ರುಚಿಕರ. ಆ ಒಂದು ಟೊಮೆಟೊ 1 kg ತಿನ್ನುವುದಂತೆ ಇದು 2, 4, 6, 6 ಕಾಯಿ ತಿನ್ನೋದು ಒಂದು ಅಷ್ಟು ಅಂಶ ಇದರಲ್ಲಿದೆ. ಇದಕ್ಕೆ ಯಾವುದು ಮದ್ದು, ಯಾವುದು ಗೊಬ್ಬರ, ಯಾವುದು ರಾಸಾಯನಿಕ ಹಾಕಲ್ಲ. ಇದು ಆ ತಿಪ್ಪೆಯಲ್ಲಿ ಅಲ್ಲಲ್ಲಿ ಬೆಳೆದು ನಮಗೆ ಕೊಡ್ತಾರೆ. ಆದರೆ ಇದನ್ನು ಯಾರೂ ಮುಟ್ಟುವುದೇ ಇಲ್ಲ.
ಆದರೆ ಸ್ನೇಹಿತರೆ, ಇದನ್ನು ಕಂಡಾಗ ದಯವಿಟ್ಟು ನೆಗ್ಲೆಕ್ಟ್ ಅಂದರೆ ಮರಿಬೇಡ್ರಿ. ಇದನ್ನು ನೀವು ಶೇಖರಿಸಿಕೊಂಡು ಸೇವನೆ ಮಾಡೋದು ಬಹಳ ಒಳ್ಳೆಯದು. ಇದು ಅಷ್ಟು ಅತ್ಯಂತ ರುಚಿಕರವಾದ, ಅತ್ಯಂತ ಅಮೂಲ್ಯವಾದ ಔಷಧಿ ಶಕ್ತಿಯುಳ್ಳ ಟೊಮೊಟೊವನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನಮಸ್ಕಾರ ಸ್ನೇಹಿತರೆ.